ಹಾಯ್, ನಮಸ್ಕಾರ ಎಲ್ರಿಗೂ. Welcome back to our channel. ಇವತ್ತು ನಾನು ಏನು ವಿಡಿಯೋ ಮಾಡತ್ತೇನೆ ಅಂದರೆ, ಎಲ್ಲ ಬ್ಯಾಲೆನ್ಸಿಂಗ್ ಬಟ್ಟೆ ಎಲ್ಲ ಹಂಗೆ ಇದ್ದಾವು, ಅದನ್ನು ವಿಡಿಯೋ ಮಾಡತ್ತೇನೆ. ಯಾಕಂದರೆ ಯಾರ ಬಟ್ಟೆ ಎಷ್ಟು ಅದಾವು, ಯಾರು ಏನೇನು ಕೊಟ್ಟಾರ ಅನ್ನೋದು ನಂಗೆ ಮರ್ತೋಗೈತಿ. ಒಂದು ತಿಂಗಳಾಯ್ತು ಓಪನ್ ಮಾಡಿಲ್ಲ. ಎಮರ್ಜೆನ್ಸಿ ಬಂದಿದ್ದು ಬಂದಿದ್ದು ಅಷ್ಟೇ ಹೊಲ್ದೇನಿ, ಮಿಕ್ಕಿದ್ವೆಲ್ಲ ಹಂಗೆ ಬ್ಯಾಲೆನ್ಸ್ ಅದಾವು. ಹಾಗಾಗಿ ಅವನಿಗೆ ರಿಕ್ ಒಂದು ಸಾರಿ ರಿಟರ್ನ್ ಆಗಿ ನೋಡ್ಕೊಂಬಿಡೋಣ, ಯಾವ ಕಸ್ಟಮರ್ಗೂ ಎಷ್ಟಿದ್ವು ಅಂತ ನೋಡ್ಕೊಳ್ಳೋಣ ಅಂತ ವಿಡಿಯೋ ಮಾಡತ್ತೀನಿ. ಆಮೇಲೆ ಈ ಒಂದಿಷ್ಟು ಡ್ರೆಸ್ಗಳು ಸ್ಲೀವ್ ಅಟ್ಯಾಚ್ ಮಾಡ್ಬೇಕು ಇವಕ್ಕೆ, ಹಾಗೆ ಇದಾವೆ ಇವು. ಇವು ರೆಡಿ ಮಾಡಿರುವಂಥ ಬ್ಲೌಸ್ಗಳು. ಅರ್ಜೆಂಟ್ ಅಂತ ಹೇಳಿದರು, ಮೊದ್ಲಕ್ಕೆ ಬಂದಿದ್ದ ಕಸ್ಟಮರ್ನ ಬಿಟ್ಟು ಹಿಂದಾಗಡೆ ಬಂದವ್ರದ್ದು ಇವರು. ಇವ್ರದ್ದು ರೆಡಿ ಮಾಡಿದೆ, ಇವ್ರಿನ್ನೂ ಬಂದು ಬ್ಲೌಸೇ ಒಯ್ದಿಲ್ಲ, ಹಾಗೆ ಇದ್ದಾವೆ. ಹಾಗಾಗಿ ಅರ್ಜೆಂಟ್ ಅಂದಿದ್ದಕ್ಕೆ ಇವ ರೆಡಿ ಆದ್ವು, ಇಲ್ಲಾಂದರೆ ಇವು ಇನ್ನೂ ಬ್ಯಾಲೆನ್ಸ್ ಇರ್ತಿದ್ವೋ ಏನೋ ಗೊತ್ತಿಲ್ಲ. ಹಾಗಾಗಿ ಇವು ರೆಡಿ ಆಗ್ಯಾವು. ಆಮೇಲೆ ಇಲ್ಲಿ ನೋಡ್ರಿ ಎಷ್ಟು ರಾಶಿ, ಎರಡೆರಡು ಮೂರು ಮೂರು ಬ್ಯಾಗ್ ತುಂಬ್ಯಾವು. ಯಾವನ್ನು ನೋಡೇ ಇಲ್ಲ, ಹಾಗೆ ಅದಾವು. ನನ್ನ ಮಗಳು ಕಾಜು ಗುಂಡಿ ಮಾಡಕ್ಕೆ ಕಲ್ಕೊಳತ್ತಾಳ.
ಮಮ್ಮಿ.
ನೋಡಲ್ಲ, ಸ್ಕೂಲ್ ಡ್ರೆಸ್ಗೆ ಬುಡ್ಡಿ ಕಡಲಾಗೈತಿ, ಬುಡ್ಡಿ ಅಟ್ಯಾಚ್ ಮಾಡ್ಕೊಳತ್ತಾಳ ನಂಬವ್ಯ. ಅದೇನು ಮಾಡ್ಕೊತಾಳ ಗೊತ್ತಿಲ್ಲ.
ಯವ್ವ, ಏನಮ್ಮೆ ನೀನು?
ಥ್ರೆಡ್ ಪೊಣ್ಸಕ್ಕೆ ಬರವಲ್ದಂದ್ರೆ ಬುಡ್ಡಿ ಹೆಂಗೆ ಹಚ್ಕೊಂತಿ ಭವ್ಯ ನೀನು? ಅಳತೆ ಬ್ಲೌಸ್ ನೋಡಿ, ಎಲ್ಲ ಕಟ್ ಮಾಡಿ ಮಾಡಿಟ್ಟೇನಿ, ಹಂಗದಾವು ಬ್ಯಾಲೆನ್ಸ್. ಯಾವ ಯಾವ ಬ್ಲೌಸ್ ಅನ್ನೋದ ಮರ್ತು ಹೋಗೈತೆ ನನಗೆ. ಇವು ಸ್ಕೂಲ್ ಡ್ರೆಸ್, ಇವನ್ನ ಲಂಗ ಹೊಲ್ಯಾಕ ಕೊಟ್ಟಾರ, ಹಂಗೈತೇನಿ. ಎಲ್ಲ ಅಳತೆ ಬ್ಲೌಸ್ಗಳಿವು.
ಅದೇ ಬ್ಲೌಸ್ ಅದು ಹೊಲದಿ ಅದನ್ನ.
ಇಲ್ಲ, ಅಳತೆ ಕೊಟ್ಟಿದ್ದಿದ್ದು ನಾನು ಹೊಲ್ದಿದ್ದೆ ಇದನ್ನ, ಆದರೆ ಒಳ್ಳೆ ಇದನ್ನ ಅಳತೆ ಕೊಟ್ಟಾರ.
ಹೊಲದಿಂದ ಒಯ್ಲಾರ್ದವ್ರು ಅದನ್ನ.
ಇದು ಲಾಚ ಕಟ್ ಮಾಡಿಟ್ಟೇನಿ, ಹಂಗೈತಿ,
ಮಮ್ಮಿ, ಮಮ್ಮಿ,
ಸ್ಟಿಚ್ ಮಾಡೋಕ್ಕಾಗಿಲ್ಲ. ಕಟ್ ಮಾಡಿ ಮೂರು ಮೂರು ತಿಂಗಳಾಯ್ತು ಇವನ್ನೆಲ್ಲ, ಹಂಗದಾವು.
ಮಮ್ಮಿ,
ಇದು ಅಳತೆ ಬ್ಲೌಸ್.
ಮಮ್ಮಿ.
ಎಷ್ಟು ಹೇಳಿ ನೋಡಿ ಮಾತಾಡ್ಸ್ಬೇಡಂತೆ.
ಆಮೇಲೆ ಇನ್ನು ಇಲ್ಲಿ ಕಟಿಂಗ್ ಮಾಡೋವದಾವು, ಕಟಿಂಗ್ ಮಾಡಿದ್ವದಾವು ನೋಡಿದು. ಮೂರು ಬ್ಲೌಸು ಒಬ್ರದ್ದು ಇದು ಕಟ್ ಮಾಡೀನಿ, ಒಂದು ತಿಂಗಳಾಯ್ತು ಕಟ್ ಮಾಡಿ, ಸ್ಟಿಚ್ ಮಾಡೋಕ್ಕಾಗಿಲ್ಲ. ಆಮೇಲೆ ಇವೆರಡು ಬ್ಲೌಸು ಒಬ್ರದ್ದು. ಎಲ್ಲೈತಿ ಇದ್ರದ್ದು ಅಳತೆ ಬ್ಲೌಸು? ಇಲ್ಲೆಲ್ಲೋ ಐತೆ ಅಳತೆ ಅದು.
ಓಯ್, ಕತ್ರಿ ಕೊಡ.
ಇವೆರಡು ಒಬ್ಬರು. ಆಮೇಲೆ ಇದೊಂದು ಸೆಟ್ ಫುಲ್ ಒಬ್ರದ್ದು, ಒಬ್ರದ್ದು ಕಸ್ಟಮರ್ದು ಇದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬ್ಲೌಸ್ ಇದಾವೆ. ಆರು ಒಬ್ರದ್ದು ಇದು. ಇವು ಹಾಗೆ ಅದಾವು. ಆಮೇಲೆ ಇದು ಇದಂತೂ ಲೆಕ್ಕನೇ ಇಲ್ಲ, ಇದು ಆರು ತಿಂಗಳಾಯ್ತು ಇವ್ ನಂಗೆ ಕೊಟ್ಟು. ಅಲ್ಲಿ ಇನ್ನೂ ಹೊಲ್ದಿಲ್ಲ, ಇವನ್ನ ಹಂಗೆ ಅದಾವು.
ಯಾರು ಕೊಟ್ ಯಾರು ಕೊಟ್ಟಿದ್ದು ಬೇ ಮಮ್ಮಿ ಇದು?
ಎಷ್ಟು ಉಗಿದು ಉಪ್ಪಿನಕಾಯಿ ಹಾಕ್ಯಾರೋ ನನಗೆ ಗೊತ್ತಿಲ್ಲ. ಇದ್ರಾಗ ಎರಡು ಬ್ಲೌಸ್ ಹೊಲ್ದು ಕೊಟ್ಟೇನಿ, ನಾಲ್ಕು ಬ್ಯಾಲೆನ್ಸ್ ಇಲ್ಲೇ ಇದ್ದಿದ್ದು ಹಂಗೆ ಇಲ್ಲೇ ಅದಾವು. ಇವನ್ನ ಹೊಲಿಯೋಕ್ಕಾಗಿಲ್ಲ. ಇವರು ನಡೆಯತ್ತ ಆರಾಮಾಗಿ ಕೊಟ್ರಾತಂತ ಇಟ್ಕೊಂಡೆ ಇವನ್ನ. ಆಮೇಲೆ ಇವು ನಮ್ಮ ಎದುರುಗಡೆ ಮನೆಯವರು ಲಾಸ್ಟಲ್ಲಿ ಬಂದಿದ್ವು ಇವು. ಅವೆಲ್ಲ ಮುಂಚೆ ಬಂದಿದ್ವು, ಇವು ಲಾಸ್ಟಲ್ಲಿ ಬಂದಿದ್ವು. ಇವು ಹಂಗೆ ಇದಾವು. ಒಂದು, ಎರಡು, ಮೂರು, ನಾಲ್ಕು, ಇದೊಂದು ಸೇರಿ ಐದು ಬ್ಲೌಸ್ ಇದಾವೆ ಇವು. ಇದನ್ನು ಕಟ್ ಮಾಡಬೇಕು, ಸ್ಟಿಚ್ ಮಾಡಬೇಕು. ಎಲ್ಲರೂ ಗಣೇಶನ ಹಬ್ಬಕ್ಕೆ ಕೊಡು ಅಂತ ಹೇಳಾರ. ಗಣೇಶನ ಹಬ್ಬ ಇನ್ನೊಂದು ನಾಲ್ಕು ದಿನ ಐತಿ, ಕೊಡೋಕ್ಕಾಗಲ್ಲ. ಹೆಂಗೋ ಸಮಾಧಾನ ಮಾಡ್ತೀನಿ ಅವ್ರನ್ನ. ಆಮೇಲೆ ಇದೊಂದು, ಇದು ಎಮರ್ಜೆನ್ಸಿ. ಇದು ಎಮರ್ಜೆನ್ಸಿ ಅಂದರೆ ಇದು ಕಳ್ಳು ಕುಬ್ಸ ಮಾಡೋಕೆ ಹೋಗೋದು, ಹಾಗಾಗಿ ಇದು ಎಮರ್ಜೆನ್ಸಿ ಐತಿ, ಇದು ಹೊಲಿಲೇಬೇಕು.
ನಿಮ್ಮ ತಂಗಿದು.
ಆಮೇಲೆ ಇಲ್ಲಿದಾವ ಬನ್ನಿ, ಇದನ್ನು ಕಟ್ ಮಾಡೇ ಮೂರು ತಿಂಗಳಾಯ್ತು, ತಿರ್ಗಾ ನೋಡೇ ಇಲ್ಲ ಹೆಂಗಿದಾವಂತ. ಆಮೇಲೆ ಅದ್ರ ಜೊತೆಗೆ ಇವೆರಡು ಇದಾವೆ ಇವು. ಇದನ್ನ ಸ್ಟಿಚ್ ಮಾಡಿದ್ಮೇಲೆ ಇದನ್ನ ಕಟಿಂಗ್ ಮಾಡೋಣ ಅಂತ ಇಟ್ಟಿದ್ದೀನಿ. ಕಟ್ ಇವು ಸ್ಟಿಚ್ ಆದಮೇಲೆ ಇವನ್ನ ಕಟಿಂಗ್ ಮಾಡೋಣ. ಆಮೇಲೆ ಇವು ನಿನ್ನೆ ಹೊಲ್ದಿದ್ದೀನಿ ಇವನ್ನ, ಇವತ್ತು ಹೊಲ್ದಿದ್ದೀನಿ. ಅರ್ಜೆಂಟ್ ಅಂತ ಹೇಳಿದ್ರು, ಎಲ್ಲರಿಗೂ ಬಿಟ್ಟು ಈಗ ಬಂದಿದ್ದು ಕಸ್ಟಮರ್ ಹೊಲ್ದೆ ನಾನು. ಆದ್ರೆ ಅವರು ಒಯ್ಯಾಕ ಬಂದಿಲ್ಲ, ಅರ್ಜೆಂಟ್ ಅಂತ ಹೇಳಾರಷ್ಟೇ. ಏನು ಸುಳ್ಳು ಹೇಳಿದರು ಅಥವಾ ಬರೋದೊಂದು ದಿವಸ ಲೇಟ್ ಆಯಿತು ನನಗೂ ಗೊತ್ತಾಗ್ತಾಯಿಲ್ಲ. ಒಟ್ಟಿನಲ್ಲಿ ರೆಡಿ ಮಾಡೇನಿ.
ಆಮೇಲೆ ಈ ಡ್ರೆಸ್ಸಿಗೆ ಸ್ಲೀವ್ ಹಾಕ್ಬೇಕು. ಸ್ಲೀವ್ ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಮಾಡಬೇಕು ಇವನ್ನ. ಇವನ್ನು ಕೂಡ ಸ್ಲೀವ್ ಅಟ್ಯಾಚ್ ಮಾಡಬೇಕು, ಫಿಟ್ಟಿಂಗ್ ಮಾಡಬೇಕು. ಆರಾಮಾಗಿ ಹದಿನೈದು ದಿವಸ ಹೊಲಿದ್ರೆ ಆಗಂಗಿಲ್ಲ ಇವು. ನೋಡ್ಬೇಕು ಏನು ಮಾಡ್ಬೇಕಂತ ಯೋಚನೆ ಮಾಡತ್ತೀನಿ. ನೋಡೋಣ, ಒಂದು ದಿನಕ್ಕೆ ನಾಲ್ಕು ನಾಲ್ಕು ಆದ್ರೂ ಹೊಲಿದು ಕ್ಲಿಯರ್ ಮಾಡ್ಬೇಕು.
ಇನ್ನೊಂದು ನಾಲ್ಕು ದಿವಸ ಪೆಂಡಿಂಗ್ ಇದೆ.
ಇನ್ನೊಂದು ನಾಲ್ಕು ದಿವಸ ಪೆಂಡಿಂಗ್ ಇಲ್ಲ. ಇನ್ನೊಂದು ನಾಲ್ಕು ದಿವಸ ಪೆಂಡಿಂಗ್ ಇಟ್ಟು ನಂಗೆ ಇನ್ನೊಂದು ಸರಿ ಬ್ಲೌಸ ಕೊಡೋಂಗಿಲ್ಲ ಅವ್ರು ತಂದು.
ಮಮ್ಮಿ ಹಚ್ಚಿದೆ.
ಈಗೇನೋ ಕ್ಲಾಸಿಗೆ ಹೊಂಟೇನೆ ಅಂತ ಹೇಳಿ ಹೇಳಿ ಇಟ್ಟೇನೆ ಬ್ಯಾಲೆನ್ಸ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ.
ಮಮ್ಮಿ ಮಮ್ಮಿ
ರೇಖಾನ್ ಬ್ಲೌಸ್ ಅಂತೂ ಇಲ್ಲೇ ಕುಂತ್ಬಿಟ್ಟಾವು. ಆಕೆ ಅಂತೂ ಕೇಳಿ ಕೇಳಿ ಬೇಜಾರಾಗಿ ಸುಮ್ಮನೆ ಉಳಿದ್ಬಿಟ್ಟಾಳ. ಹ್ಞೂ ಇನ್ನೂ ಇದಾವು ಬ್ಯಾಲೆನ್ಸ್, ಅವನೇನು ಕೇಳಂಗಿಲ್ಲ ನನಗೆ. ಸದ್ಯ ಇವೆಲ್ಲ ಕ್ಲಿಯರ್ ಆದಮೇಲೆ ಅದು ನಿನ್ನೆ ವೀಡಿಯೋದಾಗ ಚಾಕ್ಲೇಟ್ ಕಲರ್ ಬ್ಯಾಗ್ ಒಳಗೆ ತೋರಿಸಿದ್ನಲ್ಲ, ಆ ಬ್ಯಾಗ್ ನಾನು ಏನೂ ಕಿತ್ತಿಲ್ಲ ನಾನು. ಆ ಬ್ಯಾಗ್ ನೆನವೆಲ್ಲ ಹಾಗೆ ಇರಲಿ. ಇವೆಲ್ಲ ಸೆಟ್ ಮುಗಿದ್ಮೇಲೆ ಅವನ್ನ ನೋಡೋಣ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ಈ ತಿಂಗಳಲ್ಲಿ ಬ್ಯುಸಿನೂ ಆದೆ, ಸೋಂಬೇರಿನೂ ಆದೆ, ಎರಡು ಸೇರಿ ನನಗೆ ಕೆಲಸ ಪೆಂಡಿಂಗ್ ಆಗೈತಿ. ಸೋಂಬೇರಿ ಯಾಕೆ ಆದೆ ಅಂದರೆ ಎಲ್ಲರೂ ಲೈನಾಗಿ ಪೇಷಂಟ್ ಆದರು ಮನೆಯೊಳಗೆ, ಇಂಟ್ರೆಸ್ಟ್ ಹೋಗ್ಬಿಡ್ತು ಎಲ್ಲ ಅದರಲ್ಲಿ. ಹಾಗಾಗಿ ಸ್ವಲ್ಪ ಸೋಂಬೇರಿ ಆದೆ. ಬ್ಯುಸಿ ಯಾಕಂದರೆ ನಾನು ಕ್ಲಾಸಿಗೆ ಹೋಗಿ ಬಂದು ಮನೆ ಕೆಲಸ ಮಾಡಿಕೊಂಡು ಎಲ್ಲನೂ ಸುಧಾರಿಸೋಷ್ಟರಲ್ಲಿ ಟೈಮ್ ಆಗೋಗೋದು. ಹಾಗಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ಆ ಕಾರಣದಿಂದನೂ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗ್ಯಾವು. ಮತ್ತು ನಾನೇ ಹೇಳ್ತೇನೆ, ಟೈಮ್ ಸರಿಯಾಗಿ ಕಸ್ಟಮರಿಗೆ ಬಟ್ಟೆ ಕೊಡಿರಿ ಅಂದರೆ ಕಸ್ಟಮರ್ ಬರ್ತಾರ, ನಿಮಗೆ ಯಾವ ಪ್ರಾಬ್ಲಮ್ ಆಗಲ್ಲ, ಕಸ್ಟಮರ್ ಖಂಡಿತವಾಗ್ಲೂ ನಿಮ್ಮನ್ನು ಹುಡುಕೊಂಡು ಬರ್ತಾರ ಅಂತ ನಾನೇ ಹೇಳಿದ್ದೀನಿ. ಆದರೆ ನಾನು ಈ ಲೇಸಿ ಮಾಡಿಬಿಟ್ಟಿದ್ದೀನಿ ಈ ತಿಂಗಳು, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಟೈಮ ಹಾಗಿತ್ತು, ಟೈಮ್ ಹೆಂಗೆ ಬರುತ್ತೆ ಹಂಗೆ ಹೋಗಲೇಬೇಕಾಗತ್ತೆ. ಬೇಕಂತ ನಾನೇನು ಬಿಟ್ಟಿಲ್ಲ ಇವನ್ನ, ಫಾಸ್ಟಾಗಿ ಮಾಡ್ತೀನಿ. ಈ ವಾರದಲ್ಲಿ ಎಲ್ಲನೂ ಕ್ಲಿಯರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಕ್ಲಿಯರ್ ಮಾಡ್ತೀನಿ. ಕ್ಲಾಸಿಗೆ ಹೋಗೋದು ಯಾವ ರೀತಿ ಟೈಮಿಂಗ್ ಇತ್ತು ಅದೇ ರೀತಿ ಟೈಮಿಂಗ್ ಮಾಡಿಕೊಂಡು ಬೇಗ ಎದ್ದು ಬೇಗ ಕೆಲಸ ಮುಗಿಸಿ ಬೇಗ ಶಿಫ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ಏಳು ಗಂಟೆವರೆಗೂ ಮಲ್ಕೊತೀನೋ ಹೇಳ್ತೀನೋ ಗೊತ್ತಿಲ್ಲ.
ಮಳೆ ಬೇರೆ ಹತ್ತೈತಿ. ಮನೆಯೊಳಗಿದ್ದಾಗ ಏಳು ಗಂಟೆಗೆ ಎದ್ದು ಎದ್ದ ಅಭ್ಯಾಸ. ಇವಾಗ ಒಂದು ತಿಂಗಳು ಆರು ಗಂಟೆ ಐದೂವರೆಗೆ ಎದ್ದಿದ್ದೀನಿ. ಅದನ್ನೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಇಲ್ಲ. ಮತ್ತೆ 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 ನೀವು ನನ್ನ ಥರ ಸೋಂಬೇರಿಗಳಾಗಬೇಡಿ. ಮತ್ತು ಸೋಂಬೇರಿ ಅಲ್ಲ, ಸಾರಿ, ಅದೊಂದೇ ಅಲ್ಲ ನನ್ನ ಪ್ರಾಬ್ಲಮ್, ಟೈಮ್ ಸಿಕ್ಕಿರಲಿಲ್ಲ. ನೀವು ಫಾಸ್ಟಾಗಿ ಕೆಲಸ ಮಾಡಿಕೊಂಡು ಫಾಸ್ಟಾಗಿ ವರ್ಕ್ ಮಾಡಿ, ನಿಮ್ಮ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ.
ನೋಡಿದೆ.
ನಂತರ ದಡ್ಡಿ ಆಗಬೇಡಿ, ಬರ್ತಾ ಬರ್ತಾ ಸೋಂಬೇರಿ ಆಗಬೇಡ್ರಿ. ನಾನು ನನ್ನ ಬಗ್ಗೆ ನಂಗೆ ಬೇಜಾರಾಗತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇಷ್ಟೊಂದು ಪೆಂಡಿಂಗ್ ನಾನು ಯಾವಾಗಲೂ ಇಟ್ಕೊಂಡಿರಲಿಲ್ಲ. ಅಬ್ಬಬ್ಬ ಅಂದರೆ ಒಂದು ವಾರ ಎರಡು ವಾರದಲ್ಲಿ ಕ್ಲಿಯರ್ ಮಾಡಿಬಿಡ್ತಾಯಿದ್ದೆ.
ಅವ್ವ, ಮಮ್ಮಿ, ಅದು ಕೊಡದ ಇದು
ಈ ಸಾರಿ ಮೂರು ಮೂರು ತಿಂಗಳು
ಆಗಲ್ಲ.
ಪೆಂಡಿಂಗ್ ಉಳ್ಕೊಂಡವು. ಕಸ್ಟಮರ್ ನಿಜವಾಗ್ಲೂ ಎಷ್ಟು ಬೈದಾರೋ ಗೊತ್ತಿಲ್ಲ ನನಗೆ, ಬೈದೇ ಬೈದಿರ್ತಾರೆ ಅವ್ರು ಗ್ಯಾರಂಟಿ. ಈಗಂತೂ ದೊಡ್ಡ ದೊಡ್ಡ ಹಬ್ಬ ಬರತ್ತಾವ ಮುಂದೆ, ಆ ಹಬ್ಬಕ್ಕಾದರೂ ನಾನು ಅವ್ರಿಗೆ ಬಟ್ಟೆ ಕೊಡಬೇಕು. ನನ್ನ ಹತ್ರ ಬ್ಲೌಸ್ ಪೀಸ್ ಕೊಟ್ಟು ಆ ಸಾರಿ ಹಾಕ್ಕೊಂಡಿರಂಗಿಲ್ಲ ಅವರು, ಗೊತ್ತು ನನಗೆ, ಹಾಗೆ ಇರ್ತಾವೆ. ಅವರು ಉಗಿದು ಉಪ್ಪಿನಕಾಯಿ ಹಾಕೋಷ್ಟ್ರಲ್ಲಿ ನಾನು ಅವ್ರಿಗೆ ಬ್ಲೌಸ್ ಕೊಡಬೇಕು. ಕೊಡ್ತೀನಿ, ಟ್ರೈ ಮಾಡ್ತೀನಿ ಈ ವಾರ ಎಲ್ಲ ಕ್ಲಿಯರ್ ಮಾಡೋಕ್ಕೆ. ಒಂದೆರಡು ದಿವಸ ಹೆಚ್ಚು ಕಮ್ಮಿ ಆಗ್ಬೋದಷ್ಟೇ, ಒಂದು ಎಂಟರಿಂದ ಹತ್ತು ದಿವಸದಲ್ಲಿ ಎಲ್ಲನೂ ಕ್ಲಿಯರ್ ಮಾಡಿಬಿಡ್ತೀನಿ. ಕಂಟಿನ್ಯೂಸ್ ಬಂದರೆ ಇದೇ ಒಂದು ವಾರದಲ್ಲಿ ಕ್ಲಿಯರ್ ಆಗ್ತಾವೆ. ಬಟ್ ನನಗೆ ಕಂಟಿನ್ಯೂ ಆಗಿ ಅದನ್ನೇ ಮಾಡೋಕ್ಕಾಗಲ್ಲ, ಬೇರೆ ಬೇರೆ ಕೆಲಸಗಳಿರ್ತಾವೆ, ಅಂಗಡಿ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡ್ಬೇಕು ನಾನು. ಹಾಗಾಗಿ ಸಮಸ್ಯೆ ಆಗತ್ತೆ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಎಲ್ರಿಗೂ ಕೂಡ, ಗುಡ್ ನೈಟ್. ಗುಡ್ ನೈಟ್ ಹೇಳ್ರಿ ಎಲ್ರಿಗೂ.
ಗುಡ್ ನೈಟ್ ಎಲ್ರಿಗೂ. ಭವ್ಯ ಮಕ್ಕೊಂಡ ಬಿಟ್ಟ.
ಭವ್ಯ ಗುಡ್ ನೈಟ್ ಹೇಳಕ್ಕೆ ಮುಂಚೆನೇ ಮಕ್ಕೊಂಡಿಲ್ಲ.
<laughs> ಗುಡ್ ನೈಟ್ ಎಲ್ಲರಿಗೂ.
ಗುಡ್ ನೈಟ್ ಎಲ್ಲರಿಗೂ, ನಿದ್ಗನ್ನಾಗ ಗುಡ್ ನೈಟ್.